ಬಡವರ ಕಾರ್ಡ್ ರದ್ದಾಗಿದ್ರೆ ಸಿಎಂ ರಾಜೀನಾಮೆ ಕೊಡ್ತಾರಾ? ಸಿದ್ದರಾಮಯ್ಯಗೆ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಸವಾಲ್ ಹಾಕಿದ್ದಾರೆ. ಒಂದು ಗುಂಟೆ ಜಮೀನು ಇಲ್ಲದವರ ಕಾರ್ಡ್ ರದ್ದು ಮಾಡಿದ್ದಾರೆ. ಸಿಟಿ ರವಿ ಅವರ ಹೇಳಿಕೆ ಇದು. ಕಾಯ್ದೆ ಪ್ರಕಾರನೇ ಹೋದ್ರೆ ಎಷ್ಟು ಕಾರ್ಡ್ ರದ್ದಾಗುತ್ತೆ? ಕೆಲವು ಕಡೆ ವೋಟ್ ಬ್ಯಾಂಕ್ಗಾಗಿ ಕಾರ್ಡ್ ಉಳಿಸ್ಕೊಂಡಿದ್ದಾರೆ. ಒಂದೇ ಜಾತಿಯವರ ಅಂತ ಕಾರ್ಡ್ ರದ್ದು ಮಾಡಿಲ್ಲ, ಕೆಲವೊಂದಿಷ್ಟು ಕಡೆ ಆ ರೀತಿಯಾಗಿ ಮಾಡಿದ್ದಾರೆ ಅಂತ ಸಿಟಿ ರವಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಲಕ್ಷ ಕಾರ್ಡ್ಗಳನ್ನು ಈಗಾಗಲೇ ರದ್ದುಪಡಿಸಿದ್ದಾರೆ ಅಂತ ಮಾಹಿತಿ ಬಂದಿದೆ. ಇನ್ನೂ ಒಂದು 15-20 ಲಕ್ಷ ಕಾರ್ಡ್ಗಳದಾರರಿಗೆ ನೋಟಿಸ್ ಕೊಟ್ಟಿದ್ದಾರೆ ಅಂತ ಸುದ್ದಿ ಇದೆ ನನಗೆ. ಮುಖ್ಯಮಂತ್ರಿಗಳಿಗೆ ಕೇಳಕ್ಕೆ ಬಯಸೋದು, ನೀವು ರದ್ದುಪಡಿಸಿರೋದ್ರೊಳಗೆ ಬಡವರಿದ್ದರೆ ನೀವು ರಾಜೀನಾಮೆ ಕೊಡ್ತೀರಾ? ಈಗ ನೀವು ರದ್ದುಪಡಿಸಿರೋ ಕಾರ್ಡ್ನಲ್ಲಿ ವಿಧವೆ, ಒಂದು ಗುಂಟೆನೂ ಜಮೀನು ಇಲ್ಲದೆ ಇರೋ ಬಡವ್ರದ್ದನ್ನು ರದ್ದುಪಡಿಸಿದ್ದೀರಿ. ಆ ರದ್ದುಪಡಿಸಿದರೆ ನೀವು ರಾಜೀನಾಮೆ ಕೊಡ್ತೀರಾ? ಅಥವಾ ನಿಮ್ಮ ಅಧಿಕಾರಿಗಳನ್ನು ಯಾರನ್ನು ಡಿಸ್ಮಿಸ್ ಮಾಡ್ತೀರಿ? ಒಬ್ಬ ಬಡವನಿಗೂ ತೊಂದರೆ ಆಗಬಾರ್ದಲ್ವಾ? ಅನರ್ಹರನ್ನು ರದ್ದುಪಡಿಸ್ಲಿ. ಇನ್ಕಮ್ ಟ್ಯಾಕ್ಸ್ ಕಟ್ಟೋರನ್ನ, ಸರ್ಕಾರಿ ನೌಕರಲ್ಲಿರೋರಿಗೆ BPL card ಕೊಡಬೇಕು ಅಂತ ನಾವು ಕೇಳಲ್ಲ, ಅವ್ರನ್ನ ರದ್ದುಪಡಿಸ್ಲಿ. ಆದರೆ ಬಡವ್ರದ್ದು ರದ್ದುಪಡಿಸಿದ್ರಲ್ಲಿ ಇದು ಯಾವ ಸೀಮೆ ನ್ಯಾಯ? ಕಾಯ್ದೆ ಪ್ರಕಾರನೇ ಹೋದರೆ ಎಷ್ಟು ಕಾರ್ಡ್ ರದ್ದಾಗ್ತವೆ ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ವಾ? ಮಾಡಿದಾರಾ? ಬರೀ ಕೆಲವು ಭಾಗಗಳಲ್ಲಿ ವೋಟ್ ಬ್ಯಾಂಕಿಗೋಸ್ಕರ ಮಾತ್ರ ಉಳಿಸ್ಕೊಂಡಿದ್ದಾರೆ. ಅಲ್ಲಿರುವಂಥ ಆಡಳಿತ ಪಕ್ಷದ ಶಾಸಕರುಗಳು ಅಧಿಕಾರಿಗಳನ್ನು ಕರೆದು, ಏ ಇವನು ನಮ್ಮ ವೋಟರ್ಸು, ಇವನ್ ಕಾರ್ಡ್ ರದ್ದುಪಡಿಸ್ಬೇಡಿ, ಇವರು ನಮ್ಮ ಪಾರ್ಟಿ ಬೆಂಬಲಿಗರು, ಇವ್ರ ಕಾರ್ಡ್ ರದ್ದುಪಡಿಸ್ಬೇಡಿ, ಇವರು ಈ ಜಾತಿಯವರು, ಈ ಕಾರ್ಡ್ ರದ್ದುಪಡಿಸ್ಬೇಡಿ, ಇವರು ನಮಗೆ ಸಪೋರ್ಟ್ ಮಾಡೋರು, ಮುಖ್ಯಮಂತ್ರಿಗಳು ನಿಮ್ಮನ್ನು ತಲೆ ತೆಗೆದುಬಿಡ್ತಾರೆ ಅಂತ ಹೇಳಿ ಕೆಲವು ಕೋಮು ಕೆಲವು ಜಾತಿಯವ್ರನ್ನ ಮಾತ್ರ ಉಳಿಸ್ಕೊಂಡಿದ್ದಾರಂತೆ. ಇದು ಅನ್ಯಾಯ ಅಲ್ವಾ? ಜಾತಿ ಭೇದ ಮಾಡಿ ಕಾರ್ಡ್ ಈಗ ಬಡವರಿಗೆ BPL card, ಜಾತಿಗೆ BPL card, ಅಥವಾ ಸಾಬ್ರಿಗೆ ಮಾತ್ರ, ಹಿಂದೂಗಳಿಗೆ BPL.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.